ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿದ ಕೆಸಿ ರೋಡ್ ಕೋಮರಂಗಳ 17ನೇ ವಾರ್ಡ್ ಸಾಧಕರಿಗೆ ಮಾನಾದಿಗೆ ಬೊಕ ಸ್ನೇಹಕೂಟ ಲೇಸನ್ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರು ಮೊಯ್ದೀನ್ ಬಾವ ಕೋಮರಂಗಳ ಇಮೇರ್ನ ಇಲ್ಲಡು ಶನಿವಾರ ಮಧ್ಯಾಹ್ನ ಅಟಣೆ ಮಾತಿತ್ತರು.
ಕೆಸಿ ರೋಡ್ ಕೋಮರಂಗಳ 17ನೇ ವಾರ್ಡ್ ಸಾಧಕರಿಗೆ ಮಾನಾದಿಗೆ ಬೊಕ್ಕ ಸ್ನೇಹಕೂಟನ್ ಉಳ್ಳಾಲ ಬ್ಲಾಕ್ ಉಪಾಧ್ಯಕ್ಷರು ಮೊಯ್ದೀನ್ ಬಾವ ಕೋಮರಂಗಳರ ನೇತೃತ್ವದ ಅರಣ್ಯ ಇಲ್ಲಡು ಶನಿವಾರ ನಡಪಾಯರು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳ್ಯಾರ್, ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಮೊಯ್ದೀನ್ ಬಾವ ಕೋಮರಂಗಳರನ ಮಗೆ ದಕ್ಷಿಣ ಕನ್ನಡ ಜಿಲ್ಲಾ ಎನ್ಎಸ್ಯುಐ ಪ್ರಧಾನ ಕಾರ್ಯದರ್ಶಿಯಾದ ಆಯ್ಕೆಯಾಯಿನ ಮೊಹಮ್ಮದ್ ಮುನೀಶ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಅಹಮದ್ ಅಜಿನಡ್ಕ, ಮೊಹಿಸೀರ್ ಸಾಮನಿಗೆ, ದೀಕ್ಷಿತ್, ಮಿತೇಶ್ ಪೂಜಾರಿ, ಸಿಎಂ ರೌಫ್, ಶಾಸಕರ್ನ ಆಪ್ತ ಸಹಾಯಕರು ಮನ್ಸೂರ್ ಸಲಾಂ ಕೆಸಿ ರೋಡ್ರೇನು ಮಾನಾದಿಗೆ ಮಲ್ತೇರು.
ಸನ್ಮಾನ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ನಾಯಕರಾದಂಥ ಮುರ್ಷಿದ್ ಅವರಿಗೂ, ದೀಕ್ಷಿತ್ ಅವರಿಗೂ ಇದೆಲ್ಲ ಯಾಕೆ ನಾವು ಸನ್ಮಾನ ಮಾಡ್ತಾ ಇದ್ದೇವೆ? ಬಾವುರವರ ಯೋಜನೆ ನಮ್ಮಲ್ಲಿ ಕೋಮು ಭಾವೈಕ್ಯತೆ ಬೇಕು, ಭ್ರಾತೃತ್ವ ಬೇಕು. ಅದೇ ರೀತಿ ಇನ್ನೊಬ್ಬ ನಾಯಕ ರೌಫ್ರವರು ಬಂದಿದ್ದಾರೆ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಾಗಿ ಅವರು ಸ್ಪರ್ಧಿಸ್ತಾ ಇದ್ದಾರೆ. ನಮ್ಮ ರೌಫ್ CM ರವರು ಭಾಳ ಉದ್ಯಮಿಯೌದು, ಯುವ ನಾಯಕರಾಗಿದ್ದುಕೊಂಡು ಇವರು CM Rauf, CM Farooq ರವರ ಬ್ರದರ್ಸ್, CM family ಹಾಗೂ ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಾಗಿ ಅವರು ಸ್ಪರ್ಧಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಭಾಗದ ಕೊಮರಂಗಳ ವಾರ್ಡಿನ ಪರವಾಗಿ ಮನ್ಸೂರ್ ಅವರಿಗೂ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಈ ನಡೀತಾ ಇರುವುದು ಬಾವುರವರ ನೇತೃತ್ವದಲ್ಲಿ ಕೊಮರಂಗಳ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಮತ್ತು ಇಲ್ಲಿಯ ಬೇರೆ ಬೇರೆ ಸಂಘಟನೆಗಳ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಗಿದೆ. ಪದಾಧಿಕಾರಿಗಳು, ಯುವ ನಾಯಕರುಗಳು ಹಾಗೂ ಬೇರೆ ಬೇರೆ ಹಿಂದುಳಿದ ಜನಾಂಗದ ನಾಯಕರುಗಳು ಮುನೀಶ್ ಆಲಿಯವರನ್ನು ಸ್ವಾಗತಿಸ್ತಾ ಇದ್ದಾರೆ. ಧನ್ಯವಾದಗಳು.
ಜಿಲ್ಲಾ ಕಾಂಗ್ರೆಸ್ ವಕ್ತಾರರು ಮೊಹಿಸೀರ್ ಸಾಮನಿಗೆ ಪಾತಿರೊಂದು ಮುನೀಶ್ರೇನ ರಾಜಕೀಯ ಪ್ರವೇಶ ಎಡ್ಡೆ ಬುಲಿಚಿಲ್ ಒಂಜಿ ಎಡ್ಡೆ ದೃಷ್ಟಿಕೋನ ದೀವೊಂದು ನಮ್ಮ ಸಮಾಜಗ ಸಮುದಾಯಗ ಎಡ್ಡೆ ಬೇಲೆ ಮಲ್ಪೊಡು ಪಂಡ ತೆರಿಪಾಯರು.
ಉಪಸ್ಥಿತರಿರ್ತಕ್ಕಂಥ ಜಿಲ್ಲೆಯ ಯುವ ನಾಯಕರಾಗಿರ್ತಕ್ಕಂಥ MLA ಭಾವ ಅವರೇ, ದಕ್ಷಿಣ ಕನ್ನಡ ಜಿಲ್ಲಾ ಇಂಟೆಕ್ನ ಮಾಜಿ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ದೀಕ್ಷಿತ್ ಶೆಟ್ಟಿ ಅವರೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಸ್ಪರ್ಧಿಸತಕ್ಕಂಥ ಮಿತೇಶ್ ಅವರೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಕಾರ್ಯದರ್ಶಿ ಹಾಗೂ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ವಿಧಾನಸಭಾ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಸಾಹೇಬರ ಆಪ್ತ ಸಲಹೆಗಾರರು ಮತ್ತು ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಮನ್ಸೂರ್ ಮಂಚಿಲ ಅವರೇ, ಗ್ಯಾರಂಟಿ ಯೋಜನೆಯ ಸಲಾಂ ಅವರೇ, ರಿಯಾದ್ ಬಾಯ್ ಅವರೇ, ನಮ್ಮ ಗ್ರಾಮದ ನಾಯಕರು ಹಾಗೂ ಟ್ರಿಬ್ಯುನಲ್ ಮೆಂಬರ್ ಆಗಿರ್ತಕ್ಕಂಥ ಹಮೀದ್ ಕಿನ್ಯಾ ಅವರೇ, ಅಹಮದ್ ಅಕ್ಕ ಅವರೇ, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಲತೀಫ್ ಅಕ್ಕನವರೇ, ಈ ಒಂದು ಸಭೆಯ ಕೇಂದ್ರ ರೂವಾರಿಯು ದಿಕ್ಸೂಚಿಯಾಗಿರ್ತಕ್ಕಂಥ ನನ್ನ ಮಿತ್ರ ಮುನೀಶ್ ಅವರೇ, ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ವಿವಿಧ ಸಂಘಟನೆಗಳ ಪ್ರಮುಖರು, ಪದಾಧಿಕಾರಿಗಳು, ಆತ್ಮೀಯರು ಆಗಿರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳೇ, ಬಹುಶಃ ಈ ಸಭೆ ಭಾಳ ಜಾಸ್ತಿ ಉದ್ದ ಮಾತಾಡ್ತಕ್ಕಂಥ ಸಭೆ ಅಲ್ಲ, ಒಂದು ವಿಭಿನ್ನವಾಗಿರ್ತಕ್ಕಂಥ ಅಭೂತಪೂರ್ವ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ವಿದ್ಯಾರ್ಥಿಗಳ ಇಂದಿನ ಮಾಧ್ಯಮಗಳು ಮತ್ತು ಪತ್ರಿಕಾ ಮುದ್ರಣ ಮತ್ತು ದೃಶ್ಯ ಮುದ್ರಣವನ್ನು ನೋಡಿದಾಗ ಇವತ್ತು ವಿದ್ಯಾರ್ಥಿಗಳು ದಾರಿ ತಪ್ಪತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೇವೆ. ಇತ್ತೀಚೆಗೆ ಕೆಲವು ವಿದ್ಯಾರ್ಥಿಗಳ ಕೃತ್ಯಗಳನ್ನು ಕೂಡ ನಾವು ನೋಡಿದ್ದೇವೆ. ಬೇರೆ ಬೇರೆ ರೀತಿಯ ಒಂದು ಅಶ್ಲೀಲ ಚಟುವಟಿಕೆಗಳು, ಕೆಲವೊಂದು ಡ್ರಗ್ಗಳ ಮೂಲಕ ವಿದ್ಯಾರ್ಥಿಗಳು ಗಮನ ಸೆಳೆದು ಆ ಕಡೆ ಹೋಗುವಂತಕ್ಕಂಥದ್ದು, ಇನ್ನಿತರ ಸಮಾಜದ ಘಾತುಕ ಶಕ್ತಿಗೆ ಆದ್ಯತೆಯನ್ನು ಕೊಡ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬಹುಶಃ ಒಂದು ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ನಾನು ಈ ರಾಜಕೀಯದಲ್ಲಿ ಬೆಳಿಬೇಕು, ನನ್ನಿಂದ ಹೇಳಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ನಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮಿಂದ ಹೇಳಿ ಯುವಕರಿಂದ ಪಕ್ಷ ಸಂಘಟಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಮುನೀಶ್ರವರು ರಾಜಕೀಯ ರಂಗ ಪ್ರವೇಶ ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ನನ್ನ ಆತ್ಮೀಯರು, ನಮ್ಮ ಕುಟುಂಬಕ್ಕೆ ಬಹಳ ಸಂಬಂಧಿಕರು ಮತ್ತು ಬಹಳ ಹತ್ತಿರದಿಂದಿರ್ತಕ್ಕಂಥವ್ರು ಮುನೀಶ್ ಅವರ ತಂದೆ. ಅವರು ಮೊದಲೊಂದು 2-3 ಸರ್ತಿ ಹೇಳಿದರು ನನ್ನ ಹತ್ರ, ನಮ್ಮ ಹುಡುಗ ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ, ಒಳ್ಳೆಯ ಒಂದು, ನಾನು ಅದನ್ನು ಗಮನಕ್ಕೆ ತೆಗೆದುಕೊಂಡಿರಲಿಲ್ಲ. ಒಂದಿನ ಒಂದು ಗ್ಯಾರಂಟಿ ಅನುಷ್ಠಾನ ಕಾರ್ಯಕ್ರಮದಲ್ಲಿ ಮೊನೀಶ್ ಅವರನ್ನು ನೇರ ಭೇಟಿಯಾದ. ಬಹುಶಃ ಗುಣಕ್ಕೆ ಮತ್ಸರವಿಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ, ಯಾವುದೋ ಮುಖಸ್ತುತಿಗೆ ನಾನು ಮಾತಾಡೋದಲ್ಲ. ಒಳ್ಳೆಯ ಒಂದು ಸಂಸ್ಕೃತಿಯನ್ನು ಹೊಂದಿಕೊಂಡು, ಒಳ್ಳೆಯ ನಾಯಕತ್ವವನ್ನು, ಗುಣವನ್ನು ಹೊಂದಿಕೊಂಡು ಎಲ್ಲ ಜನರ ನಾಡಿನ ಮತ್ತು ಜಿಲ್ಲೆಯ ಯುವಕರನ್ನು ಸಂಘಟಿಸಿಕೊಂಡು ಒಳ್ಳೆಯ ಒಂದು ಗುಣವನ್ನು ಹೊಂದಿದೆ ಅಂತಕ್ಕಂಥ ಯುವಕನಿಗೆ ನಾನು ಹೇಳಿದೆ, ಖಂಡಿತವಾಗಲೂ ಇವರನ್ನು NSUIಗೆ ನಾವು ಕೊಂಡೋಗಿ ಗುರುತಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದೆ. ಸುಹಾನ್ ಆಲು ಅವರ ಹತ್ರ ಹೇಳಿದೆ, ಜಿಲ್ಲಾಧ್ಯಕ್ಷರ ಹತ್ರ ಹೇಳಿದೆ. ಖಂಡಿತವಾಗಲೂ ತಕ್ಷಣ ಕಾರ್ಯಪ್ರವೃತ್ತಿಯಾಗಿ ಅವರನ್ನು ಜಿಲ್ಲಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಮುನೀಶ್ ಅವರ ರಾಜಕೀಯ ರಂಗ ಪ್ರವೇಶ ಖಂಡಿತವಾಗಲೂ ಎಲ್ಲೂ ಕೂಡ ಪಕ್ಷಕ್ಕೆ ನಮಗೆ ಒಳ್ಳೆಯ ಒಂದು ದೃಷ್ಟಿಕೋನ ಹೊರತು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೈನಸ್ ಇಲ್ಲ ಅದರಿಂದ. ಆದ್ದರಿಂದ ಅವರು ಇನ್ನೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ, ನನಗೆ ತಿಳಿಸಿದ್ದಾರೆ, ಸರ್ವ ಕಾಲೇಜು ಅಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧಿಸಲಿಕ್ಕೆ ಬಯಸ್ತೇನೆ, ಖಂಡಿತವಾಗಲೂ ನಿಮ್ಮ ಸಹಕಾರ ಬೇಕು ಅಂತ ಹೇಳಿದರು. ನಾನು ಅದಕ್ಕೂ ಕೂಡ ಸ್ಪಂದನೆ ಮಾಡಿದ್ದೇನೆ. ದಿನಕರ್ ಶೆಟ್ಟಿ ಅವರ ಹತ್ರ ಮಾತಾಡಿದ್ದೇನೆ. ನಮ್ಮ ಅವರ ತಂದೆಯವರು ಕೂಡ ಎಲ್ಲ ನಾಯಕತ್ವವನ್ನು ಭೇಟಿ ಮಾಡಿ ಅವರನ್ನು ಖಂಡಿತವಾಗಲೂ ಈ ಊರಿನ ಜನರು ನೀವು ಅವರ ಕೈ ಬಿಡದೆ ಸರ್ವ ಕಾಲೇಜು ಸ್ಥಾನಕ್ಕೂ ಕೂಡ ಅವರನ್ನು ಅಧ್ಯಕ್ಷ ಮಾಡುವಲ್ಲಿ ಯಶಸ್ವಿ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅವರ ವಿದ್ಯಾರ್ಥಿ ಜೀವನ, ಇಲ್ಲಿ ತುಂಬ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ರಾಜಕೀಯ ರಂಗ ಪ್ರವೇಶ ಬಹಳ ಒಳ್ಳೆಯದೇ, ಅದನ್ನು ಸ್ವಾಗತ ಮಾಡಬೇಕು. ರಾಜಕೀಯ ಕೂಡ ಒಂದು ಕಳಂಕರಹಿತ ರಾಜಕಾರಣಿ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಬೇಕು ನಾವೆಲ್ಲರೂ. ಇಂದಿನ ರಾಜಕೀಯ ಪರಿಸ್ಥಿತಿ ಅದು ನಾನು ಇಲ್ಲಿ ಹೇಳಿದರೆ ತಪ್ಪಾಗ್ತದೆ. ಆದ್ದರಿಂದ ನಾಯಕರಾಗಬೇಕು, ಒಂದು ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಟು ಸಮಾಜಕ್ಕೆ, ಸಮುದಾಯಕ್ಕೆ, ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು, ಪಕ್ಷ ಸಂಘಟಿಸುವಂತಕ್ಕಂಥ ಕೆಲಸ ಮಾಡುವ ಒಳ್ಳೆಯ ನಾಯಕರಾಗಿ ನಾವು ಹೊರಹೊಮ್ಮಬೇಕು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮುನೀಶ್ ಅವರಿಗೆ ಮತ್ತು ಇಲ್ಲಿ ಸೇರಿದ ವಿದ್ಯಾರ್ಥಿಗಳಿಗೆ ರಾಜಕೀಯ ಒಳ್ಳೆಯದು, ಆದರೆ ರಾಜಕೀಯವನ್ನೇ ನಾವು ಅವಲಂಬಿಸಿ ನಮ್ಮ ವಿದ್ಯಾಭ್ಯಾಸಕ್ಕೂ ಕೂಡ ತೊಡಕು ಬರದ ರೀತಿಯಲ್ಲಿ ತಾವುಗಳು ಸೂಕ್ಷ್ಮ ವಿಚಾರವನ್ನು ವಹಿಸಬೇಕು ಅಂತಕ್ಕಂಥ ಮಾತು ಕೂಡ ತಾವೆಲ್ಲರೂ ಆಲೋಚನೆ ಮಾಡಬೇಕು. ಅದೇ ರೀತಿಯಾಗಿ ನಡಿಬೇಕು. ಯಾಕಂತೇಳಿದರೆ ರಾಜಕೀಯ ದೂರವಾಗಿ ನೋಡುವಾಗ ಭಾಳಷ್ಟು ಸುಂದರವಾದ ಜಗತ್ತು ಕಾಣ್ತದೆ. ಬಹುಶಃ ಅದರ ಒಳಗಡೆ ನೋಡಿದಾಗ ಭಾಳ ವಿಭಿನ್ನವಾಗಿರ್ತಕ್ಕಂಥ ಸನ್ನಿವೇಶಗಳು ನಮಗೆಲ್ಲ ಆಘಾತವಾಗಿದೆ. ಆದ್ದರಿಂದ ಒಳ್ಳೆಯ ದೃಷ್ಟಿಕೋನ ನಮಗೆ ಒಂದು ಭಾಳ ದೊಡ್ಡ ಗಾಡ್ ಗಿಫ್ಟ್ ಏನಂತ ಹೇಳಿದರೆ ನಮ್ಮ ಶಾಸಕರು, ನಮ್ಮ UT Khader ಸಾಹೇಬರು ಈಗ ಕರ್ನಾಟಕ ರಾಜ್ಯದ ಸ್ಪೀಕರ್ ಆಗಿದ್ದಾರೆ. ಎಲ್ಲಾದರೂ UT Khader ಅವರ ಬಗ್ಗೆ ನಮಗೆ ಇಡೀ ರಾಜ್ಯ ದೇಶದಲ್ಲಿ ಸುತ್ತಿದರೂ ಕೂಡ ಒಂದು ಸ್ವಲ್ಪನೂ ಕಪ್ಪು ಚುಕ್ಕೆ ಇಲ್ಲ. ಅಂಥ ನಾಯಕರಾಗಿ ನಾವು ಬರಲಿಕ್ಕೆ ಪ್ರಯತ್ನ ಪಡಬೇಕು ಹೊರತು ಬೇರೆ ಈಗ ಕೆಲವೊಂದು ನಾಯಕರನ್ನು ನಾವು ನೋಡ್ತೀವಿ, ಅಂಥ ಕೆಡಕು ಕಳಂಕರಹಿತ ರಾಜಕಾರಣಿ ಆಗಿ ಹೊರಹೊಮ್ಮಬೇಕು. ಮನೀಶ್ ಅವರಿಗೆ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಾನು ಅವರಿಗೆ ಶುಭ ಕೋರಿ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕೋಟೆಗಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಅಹಮದ್ ಅಜಿನಡ್ಕ ಪಾತಿರೊಂದು ಕೋಟೆಗಾರ್ ಪಟ್ಟಣ ಪಂಚಾಯತ್ 17ನೇ ವಾರ್ಡ್ ಆಯ್ನತ್ ಬೇಲೆ ಬೇತ ವಾರ್ಡ್ ಆತಿಜಿ ಪಂಡದು ಮೊಯ್ದೀನ್ ಬಾವರೆನ ಅಭಿವೃದ್ಧಿ ಬೇಲೆಗೆ ಶುಭಾಶಯ ತಿಳಿಪಾಯರು.
ಒಂದು ವಿಶಿಷ್ಟ ಕಾರ್ಯಕ್ರಮ, ಸಾಧಕರಿಗೆ ಸನ್ಮಾನ ಮತ್ತು ಸ್ನೇಹಕೂಟ. ಬಹುಶಃ ನಮ್ಮ ಮೊಯ್ದೀನ್ ಬಾವನವರದ್ದು ಒಂದು ಕಾರ್ಯವೈಖರಿಯೇ ಬಹುಶಃ ನಿಮಗೆಲ್ಲರಿಗೂ ಒಂದು ಅಚ್ಚರಿಯ ಕಾರ್ಯಕ್ರಮ ಅವರದ್ದು. ಕಳೆದ 3 ಅವಧಿಯಲ್ಲಿ ಕೋಟೆಕಾರ ಪಂಚಾಯತಿ ಸದಸ್ಯರಾಗಿ, ಈ ಕಳೆದ ಅವಧಿಯಲ್ಲಿ 5 ವರ್ಷ ಪಟ್ಟಣ ಪಂಚಾಯತ್ ಸದಸ್ಯರಾಗಿ, ಈ ಸರ್ತಿ ಸಹ ಅವರೇ ಪಟ್ಟಣ ಪಂಚಾಯತಿ ಸದಸ್ಯರು. ಬಹುಶಃ ಅವರ ಮಹಿಳಾ ಮೀಸಲಾತಿ ಆದುದರಿಂದ ಅವರ ಪತ್ನಿ ಈಗ ಸರ್ತಿ ಪಟ್ಟಣ ಪಂಚಾಯತ್ ಸದಸ್ಯರು. ಬಹುಶಃ ಈ ಕೊಮ್ಮರಂಗಳದ ನಾಗರಿಕರಿಗೆ ಎಲ್ಲರಿಗೂ ತಿಳಿದಿರುವ ವಿಷಯ, ಕೊಮರಂಗಳದ ಅಭಿವೃದ್ಧಿಯಲ್ಲಿ ಅವರೊಂದು ಪಾತ್ರ ಅಂದರೆ ನಮ್ಮ ಇಡೀ ಕೋಟೆಕಾರ ಪಂಚಾಯತಿ 17 ವಾರ್ಡಿನಲ್ಲಿ ಇಲ್ಲದ ಒಂದು ವಿಶಿಷ್ಟ ಈ 17ನೇ ವಾರ್ಡಿಗೆ ವಿಶೇಷ ಇದೆ ಬಹುಶಃ. ಏಕೆಂದರೆ ನಾವು ನಮ್ಮ ನಾಯಕರ ಎದುರಿನಲ್ಲಿ ಹೇಳೋದು, ಅವರಿಗೆ ಅವರೊಂದು ಪಟ್ಟಣ ಪಂಚಾಯತ್ ಸದಸ್ಯರಾಗಿ ಈ ಪ್ರದೇಶದ ಒಂದು ಅಭಿವೃದ್ಧಿ, ಅದು ನೀರಿನ ವಿಷಯ ಆಗಲಿ, ರಸ್ತೆಯ ವಿಷಯ ಆಗಲಿ, ಬಹುಶಃ ನಾನು ಕಳೆದ ಸರ್ತಿ ನಮ್ಮ ಶಾಸಕರ ಎದುರಿನಲ್ಲಿ ಹೇಳಿದ್ದೆ, ಕೆಲವೊಮ್ಮೆ ಅವನು ಈ ವಾರ್ಡಿಗೆ ಕೇಳಿ ಕೇಳಿ ಲಾಸ್ಟಿಗೆ ಒಂದು ಏರ್ಪೋರ್ಟ್ ಬೇಕಂತ ಕೇಳಲು ಸಹ ಅಷ್ಟು ಸಹ ಮುಂದುವರಿದ. ಅಂದರೆ ಈ ವಾರ್ಡಿನ ಎಲ್ಲ ಅಭಿವೃದ್ಧಿಯ ಬಗ್ಗೆ, ನೀರಿನ ಆಗಲಿ, ಏನು ರಸ್ತೆ ಆಗಲಿ, ಎಲ್ಲರಿಗಿಂತ ಜಾಸ್ತಿ ಜಗಳ ಮಾಡಿ ಕೋಟೆಕಾರು ಪಂಚಾಯತಿಯಲ್ಲಿ ಕೊಮರಂಗಳ ವಾರ್ಡಿಗೆ ಅವನು ಅನುದಾನವನ್ನು ಹೆಚ್ಚು ತಂದಿದ್ದಾನೆ. ಈ ಸರ್ತಿಗೆ 2 ತಿಂಗಳು 8 ವರ್ಷದಲ್ಲಿ, ಈಗ ಮೊನ್ನೆ ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತು ಈಗ ಸಹ ನಮ್ಮ ಕೋಟೆಗಾರ ಪಂಚಾಯತಿಯಲ್ಲಿ ಅಧ್ಯಕ್ಷರು ಚುನಾವಣೆ ಆಗಲಿಲ್ಲ, ಆದದ್ದು ಮೊನ್ನೆ. ಈ 2 ತಿಂಗಳು 8 ವರ್ಷದಲ್ಲಿ ನೀವು ಅಲ್ಲಿ ಇದು ಲಿಸ್ಟ್ ನೋಡಿಕೊಂಡ್ರೆ ಕೋಟೆಕಾರ ಪಂಚಾಯತಿ ಈ 17 ವಾರ್ಡಿಗೆ ಅಷ್ಟು ಇದು ಅನುದಾನ ಬೇರೆ ಯಾವ 17 ವಾರ್ಡಿಗೂ ಸಿಗಲಿಲ್ಲ. ಬಹುಶಃ ಅದು ಅವರ ಒಂದು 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 ಕೆಲಸವನ್ನು ಇಟ್ಟರೆ ಅದರಲ್ಲಿ ಏನಾದರೂ ಎಷ್ಟು ಯಾರಿಗೂ ಫೋನ್ ಮಾಡಿ ಆದರೂ ಅಂತ ಮಾಡ್ತಾ ಇದ್ದ ಒಂದು ವ್ಯಕ್ತಿತ್ವ. ಈಗ ಅವರ ಮಗ ಈ ಒಂದು ಫೀಲ್ಡಿನಲ್ಲಿ ಇಳಿಸಿದ್ದಾರೆ. ಬಹುಶಃ ಏಕೆಂದರೆ ಒಂದು ಈಗ ಸ್ಟೂಡೆಂಟ್ ಲೈಫ್ ಅದೊಂದು ಪರ್ಮನೆಂಟ್, ಅದು ಸ್ಟೂಡೆಂಟ್ ಲೈಫ್ನೊಟ್ಟಿಗೆ ಅವರಿಗೂ ಸಹ ಒಂದು ಆರೋಗ್ಯದ ಸಮಸ್ಯೆ ಇದೆ. ಆ ಸಮಸ್ಯೆಯೊಟ್ಟಿಗೆ ಅವನನ್ನು ಸಹ ಸೇರಿಸಿಕೊಂಡು ಒಂದು ಡಿಗ್ರಿ ಕಾಲೇಜ್ ಅಲ್ಪಯಲ್ಲಿ ಕಲಿತಿದ್ದಾನೆ. ಈಗ NSYಯ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದರೆ ನಾನು ಅವನನ್ನು ಅಭಿನಂದಿಸುತ್ತೇನೆ. ಮುಂದೆ ಕೂಡ ನಾವೇಂದರೆ ಈ ಪ್ರಪಂಚದಲ್ಲಿ ನಾವು ಬದುಕುವುದು ಕೇವಲ ನಮಗಾಗಿ ಬದುಕುವುದಲ್ಲ, ನಾವು ಅಲ್ಲಾಹನ ತೃಪ್ತಿಗೆ, ದೇವನ ತೃಪ್ತಿಯನ್ನು ಮೈಗೂಡಿಸಬೇಕು. ಅದರೊಂದಿಗೆ ಜನರ ಸೇವೆಯನ್ನು ಮಾಡಿದರೆ ಮಾತ್ರ ದೇವನ ತೃಪ್ತಿ ನಮಗೆ ಸಿಗ್ತದೆ. ಆದುದರಿಂದ ನಮ್ಮ ಎಲ್ಲ ಕೆಲಸಗಳು ನಾವು ಅಲ್ಲಾಹನ ತೃಪ್ತಿಗೆ, ದೇವನ ತೃಪ್ತಿಗೆ ಮಾಡಬೇಕಾಗುತ್ತದೆ. ನಮ್ಮ ಎಲ್ಲ ಸಮಾಜ ಸೇವೆಗಳು, ನಮ್ಮ ರಾಜಕೀಯ ಜೀವನಗಳು ಎಲ್ಲವೂ ದೇವನ ತೃಪ್ತಿಗೆ ಮಾಡಬೇಕಾಗುತ್ತದೆ. ಅದನ್ನು ಪಾಯಿಂಟ್ ಮಾಡಿಕೊಂಡು ನಾವು ನಮ್ಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾನು ಎಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನನಗೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು.
ಪ್ರಮುಖರು ಸಲೀಂ ಅಬೂಬಕರ್ ಹಾಜಿ ಈ ಪೊರ್ತೋಟುಗೇತೇರು. ಕೆಡಿಪಿ ಸದಸ್ಯರು ಹಮೀದ್ ಕಿನ್ಯಾ ಎತ್ಕೊಂದು ಸುಧಾರಿಕೆ ಮಲ್ತದ ಸೊಲ್ಮೆ ಸಂದಾಯರು.